ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಅಮರ ಚರಿತ್ರೆ ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇಂದಿನ ವಿಷಯ ವಿಷ್ಣುವರ್ಧನ್ ಮತ್ತು ಕ್ರಿಕೆಟ್. ತೆರೆಯ ಮೇಲೆ ಸಾಹಸ ಸಿಂಹ, ಮೈದಾನದಲ್ಲಿ ಆಲ್ರೌಂಡರ್. ವಿಷ್ಣುವರ್ಧನ್ ಮಟ್ಟಿಗೆ ಕ್ರಿಕೆಟ್ ಹಾಗೂ ಸಿನಿಮಾ ಒಂದೇ ನಾಣ್ಯದ ಎರಡು ಮುಖಗಳು. ಕಲಾವಿದ ಹಾಗೂ ಆಟಗಾರರಿಬ್ಬರು ಸಮಯದ ಬೊಂಬೆಗಳು. ಕ್ರಿಕೆಟ್ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡಿರುವ ತಾರೆಯರು ತುಂಬ ಜನ. ಕೆಲವರು ಕುತೂಹಲ, ಸ್ಕೋರ್ ಕೇಳುವುದಕ್ಕಷ್ಟೇ ಸೀಮಿತವಾಗಿದ್ದರೆ, ಶೂಟಿಂಗ್ ಸಂದರ್ಭದಲ್ಲಿ ಟಿವಿ ಮುಂದೆ ಕೂರುವ ಸಿನಿಮಂದಿಯೂ ಇದ್ದಾರೆ. ಆದರೆ ಕ್ರಿಕೆಟನ್ನು ಬದುಕಿನ ಫಿಲಾಸಫಿಯನ್ನಾಗಿ ಸ್ವೀಕರಿಸಿದ ಏಕೈಕ ನಟನೆಂದರೆ ಅದು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್. ತಮ್ಮ ವೃತ್ತಿ ಬದುಕಿನ ಸೋಲು ಗೆಲುವನ್ನು ಕ್ರಿಕೆಟ್ ಆಟದ ಹಿನ್ನೆಲೆಯಲ್ಲಿ ವಿಶ್ಲೇಷಿಸುವ ನಟ ಆ ಮೂಲಕವೇ ಸಮಾಧಾನಪಟ್ಟುಕೊಂಡಿದ್ದುಂಟು. ಇದನ್ನೇ ಸ್ಪೋರ್ಟಿವ್ ಸ್ಪಿರಿಟ್ ಎಂದು ಕರೆಯುತ್ತಾರೆ. ಕರ್ನಾಟಕ ರತ್ನ ವಿಷ್ಣುವರ್ಧನ್ ತಮ್ಮ ಹಿಂದಿನ ಹಲವು ಸಂದರ್ಶನಗಳಲ್ಲಿ ಕ್ರೀಡೆಯನ್ನು ಸಿನಿಮಾ ಜೊತೆ ಸಮೀಕರಿಸಿ ಮಾತನಾಡಿದ್ದರು. ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್. ಕ್ರಿಕೆಟ್ ನನ್ನ ಫೇವರೇಟ್ ಆಟ. ನನ್ನ ಶಾಲಾ ದಿನಗಳಿಂದಲೂ ಕ್ರಿಕೆಟ್ ಆಡ್ತಾ ಇದ್ದೆ. ಸಿನಿಮಾ ರಂಗಕ್ಕೆ ಬಂದ ಬಳಿಕವೂ ಆ ನೆನಪು ಮಾಸಿಲ್ಲ. ಯಾಕೆಂದರೆ ನನ್ನ ವೃತ್ತಿ ಬದುಕಿಗೂ ಕ್ರಿಕೆಟ್ಗೂ ಬಹಳ ಹೋಲಿಕೆ ಇದೆ, ಹೊಂದಾಣಿಕೆ ಇದೆ.
ಅಷ್ಟೇಕೆ, ಎರಡು ಸಮಾನಾಂತರವಾಗಿವೆ ಎನ್ನುತ್ತಾ ಅಭಿಮಾನಿಯೊಬ್ಬ ಬರೆದ ಪತ್ರವೊಂದನ್ನು ನೆನಪಿಸಿಕೊಂಡರು. ಆ ಪತ್ರದಲ್ಲಿ ವಿಷ್ಣು ಚಿತ್ರಗಳು ಇತ್ತೀಚೆಗೆ ಸೋಲುತ್ತಿರುವ ಬಗ್ಗೆ ಆಕ್ಷೇಪಣೆ ಇತ್ತು. ಡಾ. ವಿಷ್ಣುವರ್ಧನ್ ನನ್ನ ಚಿತ್ರಗಳು ಸೋಲ್ತಾ ಇರುವ ಬಗ್ಗೆ ಅಭಿಮಾನಿಯ ನೋವು ನನಗೆ ಅರ್ಥವಾಗುತ್ತದೆ. ಆದರೆ ಹಾಗಂತ ನಾನು ಚಿತ್ರಗಳ ಬಗ್ಗೆ ಆಸಕ್ತಿ ತಗೋತಾ ಇಲ್ಲ ಎಂದು ಅರ್ಥೈಸಬೇಕಾಗಿಲ್ಲ. ಯಾವ ರೀತಿ ಒಬ್ಬ ನುರಿತ ಬ್ಯಾಟ್ಸ್ಮನ್ ಪ್ರತಿ ಮ್ಯಾಚ್ನಲ್ಲೂ ಸೆಂಚುರಿ ಹೊಡೆಯಕ್ಕಾಗೋದಿಲ್ವೋ ಅದೇ ಥರ ನನ್ನ ಪರಿಸ್ಥಿತಿಯೂ ಆಗಿದೆ. ಪ್ರತಿ ಮ್ಯಾಚ್ ಕೂಡ ಒಂದು ಚಿತ್ರವಿದ್ದಂತೆ. ಪ್ರತಿ ರನ್ ಕೂಡ ಒಂದು ಪಾತ್ರವಿದ್ದಂತೆ. ಪ್ರತಿಯೊಬ್ಬ ಬ್ಯಾಟ್ಸ್ಮನ್ಗೂ ಪ್ರತಿ ಮ್ಯಾಚಲ್ಲೂ ಸೆಂಚುರಿ ಹೊಡೆಯುವ ಆಸೆ ಇರುತ್ತದೆ. ಅದೇ ಥರ ಪ್ರತಿಯೊಬ್ಬ ನಟನಿಗೂ ಪ್ರತಿಯೊಂದು ಚಿತ್ರದಲ್ಲಿ ತನ್ನ ಪಾತ್ರ ಜನಮೆಚ್ಚುಗೆ ಗಳಿಸಬೇಕೆಂಬ ಆಸೆ ಇರುತ್ತದೆ. ಆದರೆ ನಾವು ಅಂದುಕೊಂಡ ಹಾಗೆ ಆಗೋಲ್ಲ. ಸಿನಿಮಾ, ಕ್ರೀಡೆ ಹಾಗೂ ರಾಜಕೀಯ ಈ ಮೂರು ವೃತ್ತಿಗಳು ಜನಾಭಿಪ್ರಾಯ ಅಥವಾ ಜನರ ಪ್ರತಿಕ್ರಿಯೆ ಮೇಲೆ ಅವಲಂಬಿತವಾಗಿರುತ್ತವೆ. ಅಲ್ಲಿ ನಾವೇ ಅಂದರೆ ಹೀರೋಗಳು ಕೇಂದ್ರ ಬಿಂದುವಾಗಿರುತ್ತೇವೆ. ಹಾಗಾದಾಗ ಚಿತ್ರದ ಯಶಸ್ಸಿಗೆ ನಾವು ಕಾರಣರಾದಂತೆ ಅಪಯಶಸ್ಸಿಗೂ ನಾವೇ ಕಾರಣರಾಗುತ್ತೇವೆ. ಆದರೆ ವಾಸ್ತವದಲ್ಲಿ ಬಹಳಷ್ಟು ಸಾರಿ ಇವೆರಡಕ್ಕೂ ನಾವು ಕಾರಣರಾಗಿರುವುದಿಲ್ಲ. ಇನ್ನೇನೋ ನಮ್ಮ ಕೈ ಮೀರಿದ ಸಂಗತಿಗಳು ಇರುತ್ತವೆ. ಇದನ್ನು ಒಬ್ಬ ಅಭಿಮಾನಿಗೆ ಮನವರಿಕೆ ಮಾಡಿಕೊಡೋದು ಕಷ್ಟ. ಆತ ಕೆಲವು ಚಿತ್ರಗಳಲ್ಲಿ ಹಾಗಾಯಿತು ಹೀಗಾಯಿತು ಅಂತ ವಿಶ್ಲೇಷಿಸುತ್ತಾನೆ. ಆದರೆ ಚಿತ್ರಲೋಕದಲ್ಲಿ ಬಹಳ ಆಗು ಹೋಗುಗಳಿವೆ. ಇದನ್ನೆಲ್ಲ ಒಬ್ಬ ಸಾಮಾನ್ಯ ಪ್ರೇಕ್ಷಕನಿಗೆ ಹೇಗೆ ವಿವರಿಸಲಿ? ಒಂದು ಚಿತ್ರ ಬಿಡುಗಡೆಯಾಗುವ ಮುನ್ನ ಅದರ ಭವಿಷ್ಯವನ್ನು ಹೇಗೆ ಬರೆಯುವುದಕ್ಕೆ ಸಾಧ್ಯವಿಲ್ಲವೋ, ಅದೇ ಥರ ಕ್ರಿಕೆಟ್ನಲ್ಲಿಯೂ ಯಾವಾಗ ಏನು ಅನ್ನೋದು ಗೊತ್ತಾಗಲ್ಲ. ಈಗಂತೂ ಒಂದು ದಿನದ ಪಂದ್ಯಗಳ ಕಾಲ. ಅಲ್ಲಿ ಚೆನ್ನಾಗಿ ಆಡಿದವನಿಗೆ ಮ್ಯಾನ್ ಆಫ್ the match ಬಹುಮಾನ ಕೊಡುತ್ತಾರೆ. ಅದೇ ಥರ ಚಿತ್ರವೊಂದರಲ್ಲಿ hero man of the match ಇದ್ದಂತೆ. ಯಾವ ನಟನನ್ನು ಹಾಕಿಕೊಂಡು ಚಿತ್ರ ನಿರ್ಮಿಸಿದರೆ ಲಾಭದಾಯಕ, ಯಾರು ಸೇಲೇಬಲ್ ಹೀರೋ, ಹೀಗೆ ಪ್ರತಿಯೊಂದನ್ನು ಈಗ ವ್ಯಾಪಾರಿ ದೃಷ್ಟಿಕೋನದಲ್ಲಿ ಮಾಡ್ತಾರೆ. ಅಂದು ಹೀಗೆ ಇರಲಿಲ್ಲ. ಆಗ ಟೆಸ್ಟ್ ಮ್ಯಾಚ್ಗಳು ಜನಪ್ರಿಯ ಆಗಿದ್ದವು. ಅದರಲ್ಲಿ ಕಲೆ ಇತ್ತು. ನಮ್ಮ ಹಿಂದಿನ ಚಿತ್ರಗಳ ತರಹ. 1965-70ರ ನಡುವಣ ಅವಧಿಯನ್ನು ನಾವು ಸುವರ್ಣಕಾಲ ಅಂತ ಕರಿತೇವೆ. ಟೆಸ್ಟ್ ಮ್ಯಾಚ್ಗೆ ತನ್ನದೇ ಆದ ಘನತೆ, ತಾಳ್ಮೆ, ಪರಿಸರ, ಎರಡು ಇನ್ನಿಂಗ್ಸ್ ಆಡಬೇಕಾದ ಸಾಮರ್ಥ್ಯ ಇರಬೇಕಾಗುತ್ತದೆ. ಅಂದು ಚಿತ್ರ ನಿರ್ಮಾಣವೂ ಕೂಡ ಹೀಗೆ ಇತ್ತಲ್ಲವೇ? ಒಬ್ಬ ಪ್ರೇಕ್ಷಕ 3 ತಾಸು ಚಿತ್ರ ನೋಡಿ ಬೇಜಾರು ಮಾಡಿಕೊಂಡರೆ ಆ ಚಿತ್ರಕ್ಕಾಗಿ ತಿಂಗಳುಗಟ್ಟಲೆ ದುಡಿದವನ ಬೇಸರದ ಪ್ರಮಾಣ ಎಷ್ಟಿರಬಹುದು ಎನ್ನೋದು ವಿಷ್ಣುವರ್ಧನ್ ಅವರ ಪ್ರಶ್ನೆ. ಒಬ್ಬ ಹೀರೋನ್ ಮೇಲೆ ಇಡೀ ಚಿತ್ರ ಅವಲಂಬಿತವಾದಾಗ ಆತನ ಟೆನ್ಷನ್ ಕೂಡ ಜಾಸ್ತಿಯಾಗುತ್ತದೆ ಎನ್ನುವುದು ವಿಷ್ಣು ಅವರ ಅನುಭವದ ಮಾತು. ಮತ್ತೆ ಅವರು ಕ್ರಿಕೆಟನ್ನೇ ಉದಾಹರಣೆಯಾಗಿ ನೀಡುತ್ತಾರೆ. ಸಚಿನ್ನಂಥ ಅತ್ಯುತ್ತಮ ಆಟಗಾರ ಕ್ಯಾಪ್ಟನ್ ಆದಾಗ ಆತನ ಮೇಲಿರುವ ಒತ್ತಡವೇನೆನ್ನುವುದು ಊಹಿಸಬಹುದು. ದೇಶದ ಘನತೆ, ತಂಡದ ಘನತೆ, ವೈಯಕ್ತಿಕ ಘನತೆ ಇವೆಲ್ಲವನ್ನೂ ಕಾಪಾಡಬೇಕಲ್ಲ. ಇದೆಲ್ಲದರ ಮಧ್ಯೆ ಜನರನ್ನು ನಿರಾಶೆಗೊಳಿಸಬಾರದು ಎಂಬ ಆಶಯವೂ ಇರುತ್ತದೆ. ಹೀಗಾಗಿ ಆತ ವಿಫಲನಾದಾಗ ಜನ ಬೇಜಾರು ಮಾಡ್ಕೋತಾರೆ. ಅದೇ ಥರ ಒಬ್ಬ ಹೀರೋನ ಚಿತ್ರ ಸೋತಾಗಲೂ ಪ್ರೇಕ್ಷಕನಿಗೆ ಬೇಸರವಾಗುತ್ತದೆ. ವಿಷ್ಣು ಪ್ರಕಾರ ಒಬ್ಬ ಕಲಾವಿದನ ಟೈಮ್ ಚೆನ್ನಾಗಿದ್ದರೆ ಆತ ಮುಟ್ಟಿದ್ದೆಲ್ಲವೂ ಚಿನ್ನ. ಬಂಧನ, ನಿಷ್ಕರ್ಷ, ಸುಪ್ರಭಾತ ಚಿತ್ರ ಬಿಡುಗಡೆಯಾಗುವ ಮೊದಲು ಅವು ಯಶಸ್ವಿ ಆಗುತ್ತವೆ ಅಂತ ಯಾರು ಊಹಿಸಿದ್ದರು ಸ್ವಾಮಿ ಎನ್ನುವುದು ವಿಷ್ಣು ಅವರ ಪ್ರಶ್ನೆ. ಚಿತ್ರರಂಗದಲ್ಲಿ ಎಲ್ಲವೂ ಅನೂಹ್ಯ. ನಮ್ಮ ಇಂಡಿಯನ್ ಟೀಮ್ ತರಹ ಗೆಲ್ಲೋ ಮ್ಯಾಚ್ ಸೋಲ್ತಾರೆ, ಸೋಲೋ ಮ್ಯಾಚ್ಗೆ ವಿಶಿಷ್ಟ ತಿರುವು ಕೊಟ್ಟು ಗೆಲ್ತಾರೆ. 1ರಿಂದ 11ರ ತನಕ ಯಾರ ಮೇಲೂ ಡಿಪೆಂಡ್ ಆಗುವಂತಿಲ್ಲ. ಇನ್ನು ನಮ್ಮಲ್ಲಿ ಒಳ್ಳೆಯ ಆರಂಭ ಆಟಗಾರನ ಕೊರತೆ ಇದೆ. ಟೆಸ್ಟ್ ಆಡುವವನನ್ನು ಒನ್ಡೇಗೆ ಕರ್ಕೊಂಡು ಬಂದರೆ ಅವನು ಹೊಂದಿಕೊಳ್ಳುವುದಿಲ್ಲ. ನಮ್ಮ ತಂಡದಲ್ಲಿ ಪ್ರತಿಭೆ ಇದೆ, ಆದರೆ ಮಾನಸಿಕವಾಗಿ ನಾವಿನ್ನೂ ಬಲಿಷ್ಠವಾಗಬೇಕು. ಇಲ್ಲೂ ರಾಜಕೀಯ, ಜಾತಿ ಪ್ರಶ್ನೆ ಎಲ್ಲ ಬಂದು ಪಂದ್ಯಕ್ಕೆ ಸಿಗಬೇಕಾದ ಬೆಲೆ ಸಿಗೋಲ್ಲ. ಆದರೆ ಕ್ರಿಕೆಟ್ ಎನ್ನೋದು ಯಾರು ಇರಲಿ ಇಲ್ಲದೆ ಇರಲಿ ತನ್ನ ಪಾಡಿಗೆ ನಡ್ಕೊಂಡು ಹೋಗುತ್ತೆ. ನಾನು ಹೇಳೋದೇನೆಂದರೆ, ಸೂಕ್ತವಾದ ತಂಡ ಆಯ್ಕೆ ಮಾಡಿ ಯಾರೋ ಒಬ್ಬರನ್ನು ಹುರಿದುಂಬಿಸಬೇಡಿ, ಹಾಗೆ ದೂರಲೂ ಬೇಡಿ. ಆಗ ಟೀಮ್ ಸ್ಪಿರಿಟ್ ತಂತಾನೇ ಬರುತ್ತೆ, ದೇಶಭಕ್ತಿಯೂ ಇರುತ್ತೆ. ಸಿನಿಮಾದಂತೆ ಇಲ್ಲೂ ಔಟ್ ಆದವನು ಅಂಪೈರ್ ಕೃಪೆಯಿಂದ not out ಆಗಬಹುದು ಅಥವಾ ಅದರ ತದ್ವಿರುದ್ಧ ಆಗಬಹುದು.
ಒಳ್ಳೆಯ ಚಿತ್ರ ಚೆನ್ನಾಗಿ ನಡೆಯುತ್ತಿರುವಾಗ ಯಾವುದೋ ರಾಜಕೀಯ, ವೈಯಕ್ತಿಕ ದ್ವೇಷದ ಕಾರಣಕ್ಕೆ ಅದನ್ನು ಕಿತ್ತು ಹಾಕುತ್ತಾರೆ. ಇವೆಲ್ಲವೂ ಲೆಕ್ಕಕ್ಕೆ ಬರುತ್ತವೆ. ವಿಷ್ಣು ಅವರ ಮೆಚ್ಚಿನ ಆಟಗಾರನೆಂದರೆ ವಿವಿಯನ್ ರಿಚರ್ಡ್. ಆತ ನಿವೃತ್ತಿ ಹೊಂದಿದ ಬಳಿಕ ಇವರಿಗೆ ಕ್ರಿಕೆಟ್ನಲ್ಲಿ ಅರ್ಧ ಆಸಕ್ತಿ ಕಡಿಮೆಯಾಗಿದೆ. ಬೇಕಾದಷ್ಟು ಮ್ಯಾಚ್ಗಳಲ್ಲಿ ವೆಸ್ಟ್ ಇಂಡೀಸ್ ರಿಚರ್ಡ್ನ ಅದ್ಭುತ ಆಟದಿಂದಾಗಿಯೇ ಗೆದ್ದಿದೆ. ಕಪಿಲ್ ದೇವ್ಗೂ ಕೂಡ ಆತನಂತೆ ಸಮೂಹ ಆಕರ್ಷಣೆ ಇತ್ತು ಎನ್ನುತ್ತಾರೆ ವಿಷ್ಣು. ಜಿ.ಆರ್. ವಿಶ್ವನಾಥ್ ಹಾಗೂ ವಿಷ್ಣು ಒಳ್ಳೆ ಸ್ನೇಹಿತರು. ಒಂದು ಕಾಲದಲ್ಲಿ ಒಟ್ಟಿಗೆ ಕ್ರಿಕೆಟ್ ಆಡುತ್ತಿದ್ದವರು. ಮೆಚ್ಚಿನ ಇನ್ನೊಬ್ಬ ಆಟಗಾರರೆಂದರೆ ಚಂದ್ರಶೇಖರ್. ಆತ ವನ್ಡೇ ಮ್ಯಾಚ್ ಆಡುತ್ತಿದ್ದರೆ ಆ ಕತೆಯೇ ಬೇರೆ ಇರುತ್ತಿತ್ತು ಎನ್ನುತ್ತಾರೆ. ವಿಷ್ಣುವರ್ಧನ್ ಅವರು ನ್ಯಾಷನಲ್ ಕಾಲೇಜ್ ಪರವಾಗಿ ಅಂದು ಆಡಿದ್ದರಂತೆ. ದಿನನಿತ್ಯ 6 ತಾಸು ಪ್ರಾಕ್ಟೀಸ್ ಮಾಡುತ್ತಿದ್ದರಂತೆ. ತಾರಾಪುರ್ ಇವರ ಕೋಚ್ ಆಗಿದ್ದರಂತೆ. ಕ್ರಿಕೆಟನ್ನು ಸೀರಿಯಸ್ ಆಗಿ ತಗೊಂಡಿದ್ರೆ ಲೀಗ್ನಲ್ಲಿ ಆಡಬಹುದಾಗಿತ್ತು ಅಂತ ಅವರ ಸ್ನೇಹಿತರು ಈಗಲೂ ಹೇಳುತ್ತಿರುತ್ತಾರೆ. ವಿಷ್ಣುವರ್ಧನ್. ಕ್ರಿಕೆಟ್ ಹಾಗೂ ಸಿನಿಮಾ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಆಡಬೇಕಾಗಿದ್ದ ಬ್ಯಾಟ್ಸ್ಮನ್ ಆಡದೆ ಹೋದಾಗ ಪ್ರೇಕ್ಷಕರಿಗಾಗುವ ನೋವು ಆತನಿಗೂ ಆಗುತ್ತದೆ. ಅದೇ ಥರ ನನ್ನ ಚಿತ್ರ ಗೆಲ್ಲುತ್ತೆ ಅಂದುಕೊಂಡು ಸೋತಾಗ ಪ್ರೇಕ್ಷಕನಿಗಾಗುವ ನೋವು ನನ್ನದೂ ಕೂಡ. ಕೆಲವು ಸಾರಿ ನಾವು ಏನೂ ಮಾಡದೆ ಇತರ ಕಾರಣಗಳಿಗಾಗಿ ಚಿತ್ರ ಗೆಲ್ಲಬಹುದು. ಅದೇ ಥರ ಫೇವರೇಟ್ ಆಟಗಾರ 100ರ ಬದಲಾಗಿ 0 ಹೊಡೆದರೂ ಮ್ಯಾಚ್ ಗೆಲ್ಲಬಹುದು. ತಂಡ ಗೆಲ್ಲಬೇಕು ಅನ್ನೋದು ಮುಖ್ಯವಾಗಬೇಕು. ಅದಕ್ಕಾಗಿ ಶ್ರಮಿಸುವುದು ಒಬ್ಬ ಕಲಾವಿದ ಅಥವಾ ಆಟಗಾರನ ಕರ್ತವ್ಯ. ಇಷ್ಟೆಲ್ಲ ಹೇಳಿದರೂ ಟೈಮ್ ಅನ್ನೋದು ಇವರಿಬ್ಬರಿಗೂ ಬೇಷ್ ಇದ್ದಂತೆ. ಕಾಲನಾಟದ ಮುಂದೆ ಕಲಾವಿದನ ಆಟ ಅಥವಾ ಆಟಗಾರನ ಆಟ ಎಲ್ಲವೂ ನೆಪ ಮಾತ್ರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.